ಶಾರದಾ ಮತ್ತು ಮಂಜುನಾಥ್ ಫ್ಯಾಮಿಲಿನಲ್ಲಿ ಅವರು ಏಳು ಜನ ಇರ್ತಾರೆ. ಇಬ್ಬರು ಗಂಡ್ಮಕ್ಳು, ಇಬ್ಬರು ಸೊಸೆಯರು. ದೊಡ್ಡ ಮಗಂದು ಮದುವೆ ಆಗಿರುತ್ತೆ, ಎರಡನೇ ಮಗಂದು ರೀಸೆಂಟ್ಲಿ ಮದುವೆ ಆಗಿರುತ್ತೆ. ದೊಡ್ಡ ಮಗನಿಗೆ ಆಲ್ರೆಡಿ ಒಂದು ಮಗು ಇರುತ್ತೆ. ದೊಡ್ಡ ಮಗ ಸತೀಶ್ದು ಸ್ವಂತ ಬಿಸ್ನೆಸ್ ಇರುತ್ತೆ. ಆದರೆ ಎರಡನೇ ಮಗನ ಮಗ ಇಂಜಿನಿಯರ್ ಆಗಿರ್ತಾನೆ. ಎರಡನೇ ಮಗ ಸಂಜು ಹೆಂಡತಿಗೆ ತನ್ನ ಗಂಡ ಇಂಜಿನಿಯರ್ ಅಂತ ಅವಳಿಗೆ ಸ್ವಲ್ಪ ಕೊಬ್ಬು ಜಾಸ್ತಿ ಇರುತ್ತೆ. ಅವಳು ಸ್ವಲ್ಪ ರಿಚ್ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ಅವಳಿಗೆ ಮೊದಲಿಂದನೇ ಸ್ವಲ್ಪ ಸಿಟ್ಟು, ಕೋಪ ಮತ್ತು ಅಹಂಕಾರ ಇರುತ್ತೆ. ಇಬ್ಬರು ಮಕ್ಕಳು ಟಿಫಿನ್ ಮಾಡಿಕೊಂಡು ತಮ್ಮ ತಮ್ಮ ಕೆಲಸಗಳಿಗೆ ಹೋಗ್ತಾರೆ. ಮಗು ಚಿಂಟು ಕೂಡ ಸ್ಕೂಲ್ಗೆ ಹೋಗುತ್ತೆ. ಅತ್ತೆ ಮಾವ ಇವರು ಆಫೀಸ್ಗೆ ಕೆಲಸಕ್ಕೆ ಹೊರಟೋದ್ರು. ಚಿಂಟುನು ಸ್ಕೂಲಿಗೆ ಹೋದ. ಇನ್ನೇನು ನಂದೆಲ್ಲ ಕೆಲಸ ಮುಗೀತು. ಶಿಲ್ಪದು ಕೆಲಸ ಮಿಕ್ಕಿದೆ. ಅಂದರೆ ನಾನು ಸಾಂಬಾರು ಮಾಡಿಟ್ಟಿದ್ದೆ, ಅವಳು ಅನ್ನ ಮಾಡೋದೊಂದೇ ಬಾಕಿ ಇತ್ತು. ಅವಳಿಗೆ ನೀವೇ ಹೇಳ್ಬಿಡಿ. ಅಲ್ಲೇ ನಿನ್ನ ಪಕ್ಕದಲ್ಲಿ ನಿಂತಿದ್ದಾನಲ್ಲಮ್ಮ, ನೀನು ಹೇಳ್ಬಿಡು. ನನಗೆ ಯಾರು ಹೇಳೋ ಅವಶ್ಯಕತೆ ಇಲ್ಲ, ನನ್ನ ಕೆಲಸ ನಾನು ಮಾಡ್ಕೊಳ್ತೇನೆ. ಇಬ್ಬರು ವಾರ್ಗಿತ್ತಿರು ಯಾವಾಗಲೂ ಏನಾದರೂ ಒಂದು ವಿಷಯಕ್ಕೆ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳ ಮಾಡ್ತಾನೆ ಇರ್ತಾರೆ. ಇವರಿಬ್ಬರು ಜಗಳ ಬಿಡಿಸಿ ಅತ್ತೆ ಮಾವನಿಗಂತೂ ಸಾಕಾಗ್ಬಿಟ್ಟಿರುತ್ತೆ. ಯಾವಾಗಾದ್ರೂ ಮಾಡ್ಕೊ, ನನಗೇನು, ನನ್ನ ಕೆಲಸ ಅಂತೂ ನಾನು ಮಾಡಿದ್ದೀನಿ. ಆದರೆ ಅನ್ನ ಸ್ವಲ್ಪ ಬೇಗ ಮಾಡು ಅಂತ ಹೇಳಿದೆ. ಯಾಕಂದರೆ ಒಂದು ಗಂಟೆಗೆ ಚಿಂಟು ಸ್ಕೂಲಿಂದ ಬರ್ತಾನೆ, ಅವನಿಗೆ ಹೊಟ್ಟೆ ಹಸಿವಾಗುತ್ತೆ, ಊಟ ಮಾಡಿಸ್ಬೇಕು, ಅದಕ್ಕೆ ಹೇಳಿದೆ. ಒಂದು ಗಂಟೆಗಾ? ಹ್ಞೂ, ನಾವು ಊಟ ಮಾಡೋದು ಎರಡು ಗಂಟೆಗೆ, ನಾನು ಒಂದೂವರೆಗೆ ಅನ್ನಕ್ಕಿರ್ತೀನಿ. ಹ್ಞೂ, ನೋಡಿದ್ರ ಅತ್ತೆ, ಇವಳು ಮಾತಾಡೋದು ನಿಮ್ಮ ಮುಂದೆನೇ ಇಷ್ಟು ಮಾತಾಡ್ತಾಳೆ ಇವಳು. ನನ್ನ ಮಗನಿಗೆ ಹೊಟ್ಟೆ ಹಸಿವಾಗಲ್ವಾ? ಯಾಕೆ, ಅದು ಚಿಕ್ಕ ಮಗು, ಒಂದು ಗಂಟೆಗೆ ಸ್ಕೂಲಿಂದ ಬರುತ್ತೆ, ನಾವೇನೋ ತಡ್ಕೋತೀವಿ, ಅವ್ನು ಹೇಗೆ ತಡ್ಕೋತಾನೆ? ಅದನ್ನಾದ್ರೂ ಇವಳಿಗೆ ಹೇಳಿ. ಅಯ್ಯೋ ದೇವ್ರೆ, ಅನ್ನ ಮಾಡೋದು ಎಷ್ಟು ದೊಡ್ಡ ವಿಷಯ ಅನ್ನೋ ಥರ ಇಬ್ಬರು ಕುತ್ತಾಡ್ತಾ ಇದ್ರ. ಈ ಚಿಕ್ಕ ವಿಷಯಕ್ಕೆ ಇಷ್ಟ ಮಾತಾಡೋದು. ಶಿಲ್ಪ ಹೋಗು, ಅನ್ನಕ್ಕೆ ಮಾಡು. ಸರಿ ಅತ್ತೆ, ಆಯ್ತು. ಪ್ರತಿದಿನ ಇದೇ ಥರ ಇವರು ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳ ಮಾಡ್ಕೊಳ್ತಿರ್ತಾರೆ. ಅತ್ತೆ ಮಾವನಿಗೆ ಇವ್ರು ಜಗಳ ಬಿಡಿಸಿ ಬಿಡಿಸಿನೇ ಅರ್ಧ ಸಾಕಾಗೋಗಿರುತ್ತೆ. ಈ ಶಿಲ್ಪ ಎಷ್ಟು ಅಹಂಕಾರದಿಂದ ಮೆರೀತಾಳೆ. ನಾಳೆ ಇವಳಿಗೂ ಮಗು ಬರುತ್ತೆ, ಅವಾಗ ನಾನು ತೋರಿಸ್ತೀನಿ ನನ್ನನ್ನು. ನನ್ನ ಮಗನಿಗೆ ಅನ್ನ ಮಾಡು ಅಂದರೆ ಒಂದೂವರೆಗೆ ಅಂತಾಳೆ. ಹ್ಞೂ, ಎಷ್ಟು ಸೊಕ್ಕಿರ್ಬೋದು ಇವಳಿಗೆ. ಇರಲಿ ಇರಲಿ, ನನಗೂ ಒಂದು ಟೈಮ್ ಬರುತ್ತೆ, ಅವಾಗ ನಾನು ನನ್ನ ಅಸಲಿ ಫೇಸ್ ತೋರಿಸ್ತೀನಿ ಇವಳಿಗೆ. ಮಧ್ಯಾಹ್ನ ಎಲ್ಲರೂ ಸೇರಿ ಊಟ ಮಾಡಿಕೊಂಡು ಸಾಯಂಕಾಲ ಅಡುಗೆ ಮಾಡಬೇಕಾಗಿರುತ್ತೆ. ಅವಾಗ ಏನಾಗುತ್ತೆ ನೋಡೋಣ ಬನ್ನಿ. ಇವತ್ತು ಪಲ್ಯ ನಾನು ಮಾಡ್ತೀನಿ, ನೀನು ಮಾಡಬೇಡ. ನೀವು ಸ್ವಲ್ಪನೂ ಚೆನ್ನಾಗಿ ಮಾಡಲ್ಲ. ಛೇ, ಉಪ್ಪಿದ್ರೆ ಖಾರ ಇರಲ್ಲ, ಖಾರ ಇದ್ರೆ ಉಪ್ಪಿರಲ್ಲ. ಇವತ್ತು ನಾನು ಮಾಡ್ತೀನಿ ನೋಡಿ, ಎಲ್ಲರೂ ಬೆರಳು ಕಚ್ಕೊಂಡು ತಿನ್ಬೇಕು ಹಂಗೆ ಮಾಡ್ತೀನಿ. ಬೆರಳು ಯಾಕೆ, ಪೂರ್ತಿ ಕೈನೇ ಕಚ್ಕೊಂಡು ತಿನ್ನೋ ಥರ ಮಾಡ್ಬಿಡು. ನೀನು ಮಾಡಿರೋ ಪಲ್ಯದ ಜೊತೆ ಕೈನೂ ಹೊರಟು ಹೋಗುತ್ತೆ. ಹ್ಞೂ, ಏನಾದರೂ ಮಾಡ್ಕೊ. ಈ ಮನೆಗೆ ಮೊದಲು ನಾನು ಸೊಸೆಯಾಗಿ ಬಂದಿರೋದು. ಈ ಮನೇಲಿ ಎಲ್ಲರೂ ನನ್ನ ಊಟ ತಿಂದು ಸೂಪರ್ ಆಗಿದೆ, ಟೇಸ್ಟ್ ಆಗಿದೆ ಅಂತ ಹೇಳ್ತಿದ್ರು. ಇವಳು ಇವಾಗ ಬಂದ್ಬಿಟ್ಟು ನೀನು ಮಾಡೋ ಪಲ್ಯ ಚೆನ್ನಾಗಿರಲ್ಲ ಅಂತ ನಿನಗೊಬ್ಳಿಗೆ ಚೆನ್ನಾಗಿ ಅನ್ಸಿಲ್ಲ ಅಂದರೆ ಮನೆಯವ್ರಿಗೆ ನಾನು ಮಾಡೋ ಅಡುಗೆನೇ ಇಷ್ಟ. ಈ ಮನೆಯವ್ರಿಗೆ ಟೇಸ್ಟ್ ಗೊತ್ತಿಲ್ಲ, ಅದಕ್ಕೆ ನೀನು ಮಾಡೋ ಅಡುಗೆನ ಬಾಯಿ ಮುಚ್ಕೊಂಡು ತಿಂತಿದ್ರು. ಆದರೆ ಸ್ವಲ್ಪನೂ ಸ್ವಾದ ಇರಲ್ಲ.
ನೋಡೆ ಶಿಲ್ಪ, ನಿನಗೆ ಮನ್ಸಿಗೆ ಬಂದಿದ್ದು ನೀನೇನಾದ್ರೂ ಮಾಡ್ಕೊ, ನನಗೇನು ಹೇಳಕ್ ಬರಬೇಡ. ಆದ್ರೆ ಅಡಿಗೆ ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಹೇಳಕ್ ಹೋಗ್ಬೇಡ ಅಷ್ಟೇ. ಚೆನ್ನಾಗಿಲ್ಲದೆ ಇರೋದನ್ನ ಚೆನ್ನಾಗಿದೆ ಅಂತ ಹೇಳೋಕೆ ನಾನು ಹುಚ್ಚಿನ? ಈ ಮನೇಲಿರೋ ಇರೋರೆಲ್ಲ ಹುಚ್ಚರು, ಅದಕ್ಕೆ ಹಂಗೆ ಹೇಳಿದಾರೆ. ಹೌದಾ? ಹಾಗಾದ್ರೆ ಅತ್ತೆ ಮಾವನು ಹುಚ್ಚರಾ? ಇರು, ಅವ್ರನ್ನ ಕರೆಸ್ತೀನಿ, ಕೇಳೋಣ. ಹ್ಮ್, ಕರ್ಸು. ಅತ್ತೆ ಮಾವ ಬನ್ನಿ ಇಲ್ಲಿ ಸ್ವಲ್ಪ. ಏನು ಕರಿತಾ ಇದ್ರಾ? ನಿಮ್ಮ ಮಾವ ಇಲ್ಲೇ ಹೊರಗಡೆ ಹೋಗಿದ್ದಾರೆ, ಏನಾಯ್ತು ಹೇಳಿ. ಅತ್ತೆ, ನಾನು ಈ ಮನೆಗೆ ಮದುವೆ ಆಗಿ ಬಂದು ಆರೇಳು ವರ್ಷ ಆಯ್ತು. ಆರೇಳು ವರ್ಷದಿಂದ ನೀವು ನನ್ನ ಕೈ ಅಡಿಗೆ ರುಚಿನೇ ನೋಡ್ತಾ ಇದ್ದೀರಾ. ನಿಮಗೆ ನನ್ನ ಅಡಿಗೆ ಹೆಂಗೆ ಅನ್ಸುತ್ತೆ? ಚೆನ್ನಾಗಿರುತ್ತೋ ಇರಲ್ವೋ? ಹ್ಞೂ, ಚೆನ್ನಾಗಿರುತ್ತೆ ಕವಿತಾ. ಯಾಕೆ ಹಿಂಗೆ ಕೇಳ್ತಾ ಇದ್ಯಾ? ನೋಡಿ ಮತ್ತೆ ನಿಮ್ಮ ಸಣ್ಣ ಸೊಸೆ ಹೇಳ್ತಾ ಇದ್ದಾಳೆ, ನಾನು ಮಾಡೋ ಅಡಿಗೆ ರುಚಿಯಾಗಿರಲ್ವಂತೆ, ಉಪ್ಪು ಖಾರ ಇರಲ್ವಂತೆ. ಹ್ಮ್, ಇವಳು ಇವಾಗ ಇವಾಗ ಬಂದು ಅಡಿಗೆ ಮಾಡಕ್ ನಿಂತು ನಾನು ಮಾಡೋ ಅಡಿಗೆಗೆ ಹೆಸರಿಡ್ತಾಳೆ. ಅಲ್ರಿ, ಯಾವಾಗ ನೋಡಿದ್ರು ನಾಯಿ ಬೆಕ್ಕು ಥರ ಕಚ್ಚಾಡ್ತಾ ಇರ್ತೀರಲ್ಲ ನೀವಿಬ್ರು. ಈ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳ ಮಾಡ್ಕೋತಿರ್ತೀರಲ್ಲ, ನಿಮ್ ಜಗಳ ಬಿಡಿಸಿನೇ ನನ್ನ ತಲೆ ನೋವಾಗ್ಬಿಟ್ಟಿದೆ ನೋಡು. ಅಯ್ಯೋ ಅತ್ತೆ, ಹಿಂಗಂದ್ರೆ ಹೇಗೆ? ಹೌದು, ಇವ್ರು ಮಾಡೋ ಅಡಿಗೆ ನನಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ಇವತ್ತು ನಾನು ಮಾಡ್ತೀನಿ ಅಂತ ಹೇಳಿದೆ. ನಿಮಗೆ ಏನು ಕೆಲಸ ಹತ್ತಿದೆ ನಾನೇ ಮಾಡೋದು ವಾಸಿ ಅನ್ಸುತ್ತೆ ನೀವು ಜಗಳ ಮಾಡೋದು ನೋಡಿದ್ರೆ. ಯಾರಾದ್ರೂ ಒಬ್ರು ಮಾಡಿ, ಆಮೇಲೆ ಟೇಸ್ಟ್ ನೋಡಿ ಹೆಂಗಿದೆ ಅಂತ, ಆಯ್ತಾ? ಶಿಲ್ಪ ಹೋಗು, ನೀನು ಪಲ್ಯ ಮಾಡ್ತೀನಿ ಅಂತಿದೆಯಲ್ಲ, ಪಲ್ಯ ಮಾಡು. ಹ್ಮ್, ಕವಿತಾ ನೀನೇನು ಮಾಡ್ತೀಯ ನೋಡು, ನಿನ್ನ ಕೆಲಸನ ಮುಗಿಸಿ ಬಿಟ್ಬಿಡು, ಆಯ್ತಾ? ಸರಿ ಸರಿ ಅತ್ತೆ. ಇಬ್ರು ಅತ್ತೆ ಮಾತನ್ನ ಕೇಳ್ಕೊಂಡು ತಮ್ಮ ತಮ್ಮ ಕೆಲಸಗಳನ್ನ ಮಾಡಕ್ ಹೋಗ್ತಾರೆ. ಮರುದಿನ ದೊಡ್ಡ ಮಗ ಮತ್ತೆ ದೊಡ್ಡ ಸೊಸೆ ಮಾತನಾಡ್ತಾ ನಿಂತಿರ್ತಾರೆ. ಅವರು ಎಲ್ಲೋ ಹೊರಗಡೆ ಹೋಗೋ ಪ್ಲಾನಿಂಗ್ ಅಲ್ಲಿ ಮಾತಾಡ್ತಾ ನಿಂತಿರ್ತಾರೆ. ರೀ, ತುಂಬಾ ದಿನ ಆಯ್ತಲ್ವಾ ನಾವೆಲ್ಲೂ ಫಿಲಮ್ಗೆ ಹೋಗಿಲ್ಲ. ಇವತ್ತು ಟಿಕೆಟ್ ಬುಕ್ ಮಾಡ್ರಿ, ನಾನು ನೀನು ಚಿಂಟು ಮೂರು ಜನ ಫಿಲಮ್ಗೆ ಹೋಗೋಣ.
ಆಯಿತು ಡಿಯರ್, ಇವತ್ತು ಬುಕ್ ಮಾಡ್ತೀನಿ ಆಯಿತಾ? ತುಂಬ ದಿವಸ ಆಯಿತು ನಾವು ಎಲ್ಲೂ ಹೋಗಿಲ್ಲ.
ಹಾಗೆ ಹೊರಗಡೆನೆ ಊಟ ಮಾಡ್ಕೊಂಡು ಬಂದ್ಬಿಡೋಣ. ಹಾಗೆ ನಾನು ಸ್ವಲ್ಪ ಶಾಪಿಂಗ್ ಮಾಡಬೇಕು, ಅದಕ್ಕೂ ಕರ್ಕೊಂಡು ಹೋಗಿ ಆಯ್ತಾ?
ಸರಿ ಸರಿ, ನಿನ್ನ ಆಸೆಗಳೆಲ್ಲ ಇವತ್ತು ಈಡೇ ಈಡೇರುತ್ತೆ. ನಾನು ಬೇಗ ಬಂದುಬಿಡ್ತೀನಿ ಆಫೀಸಿಂದ, ನೀನು ರೆಡಿಯಾಗಿರು.
ಸರಿ ರೀ, ಆಯ್ತು. ಆಯ್ತು, ನಿಮಗೆ ಲೇಟ್ ಆಗುತ್ತೆ ಆಫೀಸ್ಗೆ, ನೀವು ಹೋಗ್ಬಿಟ್ಟು ಬನ್ನಿ ಆಯ್ತಾ?
ಸರಿ ಚಿನ್ನ, ಬಾಯ್.
ಕವಿತಾ ಮತ್ತು ಸತೀಶ್ ಮಾತಾಡೋದನ್ನೆಲ್ಲ ಶಿಲ್ಪ ಕೇಳಿಸ್ಕೊಂಡ್ಬಿಡ್ತಾಳೆ. ಅವಳಿಗೆ ತುಂಬಾ ಕೋಪ ಬರುತ್ತೆ. ಆಮೇಲೆ ಅಹಂಕಾರ ಬೇರೆ ಅವಳಿಗಿರುತ್ತಲ್ವಾ, ಸೊ ನಾವಿಬ್ರು ಗಂಡ ಹೆಂಡತಿ ಎಲ್ಲೂ ಇಷ್ಟು ದಿನ ಆದ್ರೂ ಸುತ್ತಾಡಿಲ್ಲ, ಇವ್ರು ಸುತ್ತಾಡ್ತಿದಾರೆ ಅಂತ ಹೊಟ್ಟೆ ಕಿಚ್ಚು ಪಟ್ಕೊಂಡು ಅತ್ತೆ ಮುಂದೆ ಹೋಗಿ ಜಗಳ ಹಚ್ಚೋಕೆ ನೋಡ್ತಾಳೆ. ಹಬ್ಬ, ಇವತ್ತು ನಾನು ನನ್ಗೆ ಏನ್ ಬೇಕೋ ಅದನ್ನೆಲ್ಲ ತಿಂದು ಎಲ್ಲ ಶಾಪಿಂಗ್ ಮಾಡಿಸ್ಕೊಂಡು ಫಿಲಮ್ ನೋಡಿ ಬರ್ತೀನಿ. ಅತ್ತೆ ಸೋಫಾ ಮೇಲೆ ಕೂತಿರ್ತಾಳೆ. ಅಲ್ಲಿಗೆ ಶಿಲ್ಪ ಬರ್ತಾಳೆ. ಏನತ್ತೆ ಆರಾಮಾಗಿ ಕೂತ್ಬಿಟ್ಟಿದ್ಯಾ? ಏನಿಲ್ಲಮ್ಮ, ಇನ್ನೇನು ಕೆಲಸ ನೀವಿಬ್ರು ಮಾಡ್ತೀರಾ, ನಂದೇನ್ ಕೆಲಸ ಇದೆ? ಅದೇ ನಿಮ್ಮಿಬ್ಬರು ಜಗಳ ಬಿಡಿಸೋದೇ ಒಂದು ದೊಡ್ಡ ಕೆಲಸ ನನಗೆ. ಇವತ್ತೇನ್ ಜಗಳ ಮಾಡ್ಕೊಂಡಿಲ್ವಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೆ ನೋಡು. ಹ್ಮ್, ನೀವಿಲ್ಲಿ ಆರಾಮಾಗಿ ಕೂತ್ಕೊಳ್ಳಿ, ನಿಮ್ಮ ಮಗ ನಿಮ್ ಸೊಸೆ ಹೊರಗಡೆ ಶಾಪಿಂಗು ಫಿಲಮು ಹೋಗ್ತಾ ಇದ್ದಾರೆ ಹ್ಮ್ ಇವತ್ತು. ಹೌದಾ? ಹೋಗ್ಲಿ ಬಿಡು, ಗಂಡ ಹೆಂಡತಿ ಸುತ್ತಾಡಿದ್ರೆ ಏನ್ ತಪ್ಪು? ಈ ಕಾಗೆ ಮದ್ವೆ ಏನೂ ಅರ್ಥ ಆಗಲ್ಲ, ಸಿಟ್ಟಾಗ್ಲಿ ಬಿಡಿ ಅಂತೆ. ಅದು ಹಂಗಲ್ಲ ಅತ್ತೆ, ಇವಾಗ ಯಾಕೆ ಸುಮ್ ಸುಮ್ಮನೆ ದುಡ್ಡು ಖರ್ಚು ಮಾಡೋದು ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ಸುಮ್ಮನೆ ಬೇಡ ಅಂತ ಹೇಳ್ಬಿಡಿ ನೀವೇ. ಹೌದು, ನಿನಗಿದೆಲ್ಲ ಹೆಂಗ್ ಗೊತ್ತಾಯ್ತು ಅವ್ರ ಹೊರಗೆ ಹೋಗೋದು? ಅದು ನಾನು ಅವ್ರ ರೂಮ್ ಹತ್ರ ಎದಕ್ಕೋ ಹೋಗ್ತಾ ಇದ್ದೆ, ಅವ್ರು ಮಾತಾಡೋದನ್ನ ಕೇಳಿಸ್ಕೊಂಡೆ. ಹಾಗೆಲ್ಲ ನಿಂತು ಮಾತಾಡ್ಸ್ಕೊಳ್ಳೋದು ಮಾತಾಡೋದು ಕೇಳಿಸ್ಕೊಳ್ಳೋದು ತಪ್ಪು ಅಂತ ನಿಂಗೆ ಗೊತ್ತಿಲ್ವಾ? ಗಂಡ ಹೆಂಡತಿ ಮಾತಾಡೋದನ್ನ ಕದ್ದು ಕೇಳಿಸ್ಕೊತಾರೆ ಯಾರಾದ್ರೂ. ನೀವಿಬ್ರು ಮಾತಾಡುವಾಗ ಅವರು ಹಿಂಗೇನಾ ಕದ್ದು ಕೇಳಿಸ್ಕೊತಾರೆ? ಇಲ್ಲ ಅತ್ತೆ. ಹೋಗ್ಲಿ ಬಿಡಿ, ನೀವು ಯಾವತ್ತಿದ್ರು ದೊಡ್ಡ ಸೊಸೆ ಮೇಲೆ ಸಪೋರ್ಟು, ನನ್ಗೆಲ್ಲಿ ಸಪೋರ್ಟ್ ಮಾಡ್ತೀರಾ? ಇವರಿಬ್ರು ಮಾತಾಡೋ ಅಷ್ಟರಲ್ಲಿ ಅಲ್ಲಿಗೆ ಕವಿತಾ ಬರ್ತಾಳೆ. ಏನು ಫಿಟ್ಟಿಂಗ್ ಇಡ್ತಾ ಇದಾರೆ ನಿಮ್ ಸಣ್ಣ ಸೊಸೆ? ಹ್ಮ್, ನನ್ಗೇನು ಬೇರೆ ಕೆಲಸ ಇಲ್ಲ ನೋಡು, ನೀವಿಬ್ರು ಮಾತಾಡೋದನ್ನ ಬಂದು ಇಲ್ಲಿ ಫಿಟ್ಟಿಂಗ್ ಇಡ್ತಾ ಇದೀನಿ. ನಾನೆಲ್ಲ ಕೇಳಿಸ್ಕೊಂಡೆ ನೀನ್ ಅತ್ತೆ ಮುಂದೆ ಹೇಳ್ತಾ ಇರೋದನ್ನ. ನಾನು ನನ್ನ ಗಂಡ ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡು ಇಲ್ಲಿ ಬಂದು ನೀನು ಅತ್ತೆ ಮುಂದೆ ಅವ್ರನ್ನ ಕಳಿಸ್ಬೇಡ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೆ ಅಲ್ವಾ? ಹೌದು, ನೀನು ಅಲ್ಲಿಗೆ ಹೋದ್ರೆ ಮನೇಲಿ ಸಂಜೆ ಕೆಲಸ ಮಾಡೋರು ಯಾರು? ಒಬ್ಳೇ ನಾನ್ ಕೆಲಸ ಮಾಡ್ಬೇಕಾ? ಏಯ್ ನಿಲ್ಲಿಸ್ರ ಇಬ್ರು, ಏನು ನಿಮ್ದು ಬರ್ತಾ ಬರ್ತಾ ಅತಿ ಆಯ್ತು. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಏನು ಹೇಳ್ಬಾರ್ದು ಇಬ್ರಿಗೆ, ಅಷ್ಟಕ್ಕೆ ಮುಗಿಸ್ಬೇಕು ಅನ್ಕೊಂಡ್ರೆ ನೀವು ದೊಡ್ಡ ಜಗಳನೇ ಮಾಡೋ ಥರ ಮಾಡ್ತಾ ಇದೀರಾ. ಇಲ್ಲ, ನೀವಿಬ್ರು ಅಕ್ಕ ತಂಗಿ ಹತ್ರ ಇರ್ಬೇಕು, ಅದನ್ ಬಿಟ್ಟು ನಾಯಿಗಳ ಹತ್ರ ಕಿತ್ತಾಡ್ತೀರ. ಥೂ, ಹೆಂಗ್ ಹೇಳೋದು ನಿಮ್ಗೆ ಅರ್ಥನೇ ಆಗೋದಿಲ್ಲ ನನ್ಗಂತೂ. ಆ ಎದುರು ಮನೆ ಸುನಂದನ್ ಸೊಸೆ ಸೊಸೆಯರು ನೋಡು ಹೆಂಗಿರ್ತಾರೆ, ಇಬ್ರು ಅನ್ಯೋನ್ಯವಾಗಿ ಹೊಂದ್ಕೊಂಡು ಹೋಗ್ತಾರೆ. ಆ ನೀವ ಈ ಸಣ್ಣ ಪುಟ್ಟ ವಿಷಯಗಳಿಗೂ ಜಗಳ ಮಾಡ್ತಾನೆ ಇರ್ತಾರೆ ಯಾವಾಗ ನೋಡಿದ್ರು. ನನ್ ಗಂಡ ಹಾಗೆ, ನಿನ್ ಗಂಡ ಹೀಗೆ, ನಾನು ಆ ಕೆಲಸ ಮಾಡ್ಬೇಕು, ನಾನು ಈ ಕೆಲಸ ಮಾಡ್ಬೇಕು. ಯಪ್ಪ ದೇವ್ರೆ, ನನ್ಗಂತೂ ತಡ್ಕೊಳಕ್ಕೆ ಆಗಲ್ಲ ನಿಮ್ ಜಗಳ ಬಿಡಿಸಿ ಬಿಡಿಸಿನೇ ಅರ್ಧ ನನ್ಗೆ ಸಾಕಾಗೋಗಿದೆ. ಮೊನ್ನೆ ಶಿಲ್ಪ, ನಿನ್ ಗಂಡ ಮೊನ್ನೆ ಹಾಲು ತಗೊಂಡ್ ಬಂದಿದ್ದ ಅಂತ ನೀನು ನೀನಷ್ಟೇ ಕುಡಿದು ಮಲ್ಕೊಂಡ್ಬಿಟ್ಟೆ ಅಲ್ವಾ? ಮತ್ತೆ ಇವಳು ಕುಡಿಬಾರ್ದು ಅಂತ ಹೇಳ್ದೆ, ಚಿಂಟುಗೂ ಹಾಲು ಕೊಡ್ಲಿಲ್ಲ ಅಂತೆ, ಯಾಕೆ ಹೀಗೆ ಮಾಡಿದೆ ನೀನು? ಹೌದತ್ತೆ, ನನ್ನ ಗಂಡ ತಂದಿದ್ರು ಹಾಲನ್ನ, ಅದಕ್ಕೆ ನಾನು ಕುಡ್ದೆ, ಅವಳಿಗೆ ಕೊಡ್ಲಿಲ್ಲ. ಮತ್ತೆ ಬೆಳಗ್ಗೆನೂ ಬೇಕಲ್ವಾ ನನಗೆ, ಅದಕ್ಕೆ ಅವಳಿಗೆ ಬೇಕು ಅಂದ್ರೆ ಅವ್ರ ಗಂಡನ ತರ್ಸ್ಕೊಂಡು ಕುಡಿ ಅಂತ ಹೇಳಿ. ನೋಡಿ ನೋಡಿ ಅತ್ತೆ ಹೆಂಗ್ ಮಾತಾಡ್ತಾಳೆ ಇವಳು. ಹಾಗಾದ್ರೆ ನನ್ನ ಗಂಡ ತರಕಾರಿ ತಂಬರ್ತಾರೆ, ಅದನ್ನ ಇವಳು ಯಾಕೆ ತಿಂತಾಳೆ ಕೇಳಿ ಅದನ್ನ. ಛೇ, ಥು, ಅಸಹ್ಯ ಅನ್ಸುತ್ತೆ ನನಗೆ. ಒಂದೇ ಮನೇಲಿ ಇಟ್ಕೊಂಡು ಈ ತರ ಭೇದ ಭಾವ ಮಾಡ್ತೀರಲ್ಲ ನೀವಿಬ್ರು. ಇನ್ಮೇಲೆ ನನ್ನ ಗಂಡ ತರಕಾರಿ ತರೋದನ್ನ ನೀನು ತಿನ್ಬೇಡ ಅಷ್ಟೇ. ನಿನ್ನ ಗಂಡನಿಗೆ ನೀನು ತರಕಾರಿ ತರಿಸ್ಕೊಂಡು ನಾನು ನನ್ನ ಗಂಡ ಹತ್ರ ಹಾಲು ತರಿಸ್ಕೋತೀನಿ. ಏ ಮುಚ್ಚಲೆ ಬಾಯಿ, ಇನ್ಮೇಲಿಂದ ಯಾ ಇಬ್ರು ಯಾರಾದ್ರೂ ಜಗಳ ಮಾಡಿದ್ರೆ ನೋಡಿ ಮತ್ತೆ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ನಡೆಯೋದೇ ಬೇರೆ. ಇಬ್ರು ನೆಟ್ಟಿಗೆ ಹೊಂದ್ಕೊಂಡು ಹೋಗ್ಬೇಕು. ಯಾರ್ ತರಕಾರಿ ತಂದ್ರೇನು, ಯಾರ್ ಹಾಲು ತಂದ್ರೇನು, ನಿಮಗೇನು? ಹಾ, ಇಬ್ರು ಹಂಚ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ನೀವು ಸಪರೇಟ್ ಆಗಿ ಅಡುಗೆ ಮಾಡ್ಕೊಳ್ಳಿ ಎಲ್ಲದನ್ನು. ಒಬ್ನೇ ನಿನ್ ಗಂಡ ಒಬ್ನೇ ತರ್ತಾನೆ, ಅವಳ ಗಂಡನೂ ಒಬ್ನೇ ತರ್ತಾನೆ. ಆಮೇಲೆ ಖರ್ಚು ತಲೆ ಮೇಲೆ ಬೀಳುತ್ತಲ್ವ, ಅವಾಗ ಗೊತ್ತಾಗುತ್ತೆ ನಿಮಗೆ ಮನೆ ಖರ್ಚು ನಿಭಾಯಿಸೋದನ್ನ. ಅತ್ತೆ ಹೇಳಿದ ಮಾತುಗಳನ್ನ ಕೇಳಿ ಇಬ್ರು ಸೊಸೆಯಂದ್ರು ಬೇಡಪ್ಪ ಸಪ್ರೇಟ್ ಮಾಡ್ಕೊಂಡು ಬೇಡ, ಯಾಕಂದ್ರೆ ಗಂಡ್ ನಮ್ಮ ಗಂಡಂದ್ರಿಗೆ ಜಾಸ್ತಿ ಖರ್ಚಾಗುತ್ತೆ ಅನ್ನೋ ಕಾರಣಕ್ಕೆ ಇಬ್ರು ಹೊಂದ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಸರಿ ಬಿಡಿ ಅತ್ತೆ, ನೀವು ಹೇಳ್ತಾ ಇದ್ರ ಅಂತ ಇನ್ಮೇಲೆ ಅವಳು ಹಾಲು ಕುಡೀಲಿ. ಹ್ಮ್, ಇನ್ಮೇಲೆ ಇವಳು ನನ್ನ ಗಂಡ ತಂದಿದ್ದ ತರಕಾರಿ ತಿನ್ಲಿ. ಅದಷ್ಟೇ ಅಲ್ಲ, ಇನ್ಮೇಲೆ ಈ ಸಣ್ಣ ಪುಟ್ಟ ವಿಷಕ್ಕೆ ಜಗಳ ಮಾಡಿದ್ರೆ ಅಷ್ಟೇ, ಮತ್ತೆ ನೀವು ಬೇರೆನೇ ಮಾಡ್ಕೊಂಡು ತಿನ್ಬೇಕು, ಹಂಗೆ ಮಾಡ್ಬಿಡ್ತೀನಿ. ಅತ್ತೆ ಮಾತುಗಳನ್ನ ಕೇಳಿ ಇಬ್ರು ಸೊಸೆಯಂದ್ರು ಇನ್ಮೇಲಿಂದ ಜಗಳ ಮಾಡೋದನ್ನ ನಿಲ್ಲಿಸಿ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ನಮ್ಮ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.